ನಗರದಲ್ಲಿ ನಾಯಕರು ಭಾಷಣ ಕೊಡ್ತಾರೆ, ಆದ್ರೆ ಹಳ್ಳಿಯಲ್ಲಿ ಸಮಸ್ಯೆ ಬಂದ್ರೆ ಪರಿಹಾರ ಕೊಡೋದು ಗ್ರಾಮ ಪಂಚಾಯಿತಿ. ನಿಮ್ಮ ಹಳ್ಳಿಯ ರಸ್ತೆ ಕೆಟ್ಟಿದ್ಯಾ? ನೀರ್ ಬರ್ತಿಲ್ವಾ? ಅದರ ಉತ್ತರ ಒಂದು ಪದ, ಗ್ರಾಮ ಪಂಚಾಯಿತಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋದು ಗ್ರಾಮ ಪಂಚಾಯಿತಿ ಬಗ್ಗೆ. ಕೆಲವರಿಗೆ ಪಂಚಾಯಿತಿ ಅಂದ್ರೆ ಅಯ್ಯೋ, ಅಲ್ ಹೋದ್ರೆ ಸೈನ್ ಬೇಕು, ಸ್ಟ್ಯಾಂಪ್ ಬೇಕು, ಟೀ ಕುಡ್ಸ್ಬೇಕು. <laughs> ಆದ್ರೆ ಸತ್ಯ ಏನ್ ಗೊತ್ತಾ? ಗ್ರಾಮ ಪಂಚಾಯಿತಿ ಅಂದ್ರೆ ಹಳ್ಳಿಯ ಹೃದಯ. ನಗರದಲ್ಲಿ ಮಹಾನಗರ ಪಾಲಿಕೆ ಇದ್ದಂತೆ ಹಳ್ಳಿಯಲ್ಲಿ ನಮ್ಮ ಪಾಲಿಕೆ ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ಅಂದ್ರೆ ಒಂದು ಆಫೀಸ್. ಅಲ್ಲಿ ಫ್ಯಾನ್ ಯಾವಾಗ ಓಡುತ್ತೆ ಅನ್ನೋದು ದೇವ್ರಿಗೂ ಗೊತ್ತಿಲ್ಲ. <laughs> ಒಂದು ಕುರ್ಚಿ, ಮೂರು ಫೈಲು, 10 ವರ್ಷ ಹಳೆಯ ಸ್ಟ್ಯಾಂಪು. ಒಬ್ರು ಬರ್ತಾರೆ, "ಸರ್, ಬೋರ್ವೆಲ್ ಒಣಗಿದೆ." ಮತ್ತೊಬ್ರು, "ಸರ್, ರಸ್ತೆ ಹಾಳಾಗಿದೆ." ಮತ್ತು ಪಂಚಾಯಿತಿ ಮೆಂಬರ್ ಹೇಳ್ತಾರೆ, "ಮೇಲ್ ಕಳಿಸಿದೀವಿ, ಈಗ ನೋಡೋಣ." <laughs> ಆದ್ರೆ ಸ್ನೇಹಿತ್ರೆ, ಇದೇ ಪಂಚಾಯಿತಿಯ ಶಕ್ತಿ ಗೊತ್ತಾ? ರಿಯಲ್ ಪವರ್ ಆಫ್ ಗ್ರಾಮ ಪಂಚಾಯತ್. ಈ ಪಂಚಾಯಿತಿಯ ಮೂಲಕನೇ ಹಳ್ಳಿಗೆ ರಸ್ತೆ ಬರುತ್ತೆ, ನೀರ್ ಬರುತ್ತೆ, ಲೈಟ್ ಬರುತ್ತೆ, ಶಾಲೆ, ಅಂಗನವಾಡಿ, ಆಸ್ಪತ್ರೆ ಬರುತ್ತೆ. ನಗರದಲ್ಲಿ ಎಂಎಲ್ಎ, ಎಂಪಿ ಕಾಣೋದು ಕಷ್ಟ. ಆದ್ರೆ ಪಂಚಾಯಿತಿ ಅಧ್ಯಕ್ಷ ನಮ್ಮ ಪಕ್ಕದ ಮನೆಯವರೇ. ಇದು ಜನರ ಸರ್ಕಾರ. ಇದು ಹಳ್ಳಿಯ ಸಂವಿಧಾನ. ಇಂದು ಸಮಸ್ಯೆ ಪಂಚಾಯಿತಿಯಲ್ಲ ಸ್ನೇಹಿತ್ರೆ, ಸಮಸ್ಯೆ ನಾವು. ನಾವು ಮತ ಹಾಕ್ತೀವಿ, ಆದ್ರೆ ಪ್ರಶ್ನೆ ಕೇಳಲ್ಲ. ನಾವು ಕಾಮೆಂಟ್ ಮಾಡ್ತೀವಿ, ಆದ್ರೆ ಮೀಟಿಂಗ್ಗೆ ಹೋಗಲ್ಲ. ಗ್ರಾಮ ಪಂಚಾಯಿತಿ ಬಲವಾಗಿರ್ಬೇಕು ಅಂದ್ರೆ ಗ್ರಾಮಸ್ಥರು ಬಲವಾಗಿರ್ಬೇಕು. ಒಬ್ಬ ಯುವಕ ಪಂಚಾಯಿತಿಗೆ ಹೋದ್ರೆ, ಒಬ್ಬ ಯುವತಿ ಪ್ರಶ್ನೆ ಕೇಳಿದ್ರೆ ಒಂದು ಹಳ್ಳಿ ಬದಲಾಗತ್ತೆ. ಪಂಚಾಯಿತಿ ಅಂದ್ರೆ ಕೇವಲ ಅಧ್ಯಕ್ಷ ಅಲ್ಲ, ನೀವು ಅದರ ಭಾಗವೇ. ನಾವು ಏನ್ ಮಾಡ್ತೀವಿ ಗೊತ್ತಾ? ರಸ್ತೆ ಕೆಟ್ಟಿದ್ರೆ ವಾಟ್ಸ್ಆ್ಯಪ್ ಸ್ಟೇಟಸ್, <laughs> ನೀರ್ ಬರ್ಲಿಲ್ಲ ಅಂದ್ರೆ ಫೇಸ್ಬುಕ್ ಲೈವ್. ಆದ್ರೆ ಪಂಚಾಯಿತಿಗ ಹೋಗಿ ಒಂದು ಅರ್ಜಿ ಹಾಕೋಕೆ ನಾಳೆ ನೋಡೋಣ. <laughs> ಬದಲಾವಣೆ ಬರೋದು ಪೋಸ್ಟಿನಿಂದಲ್ಲ, ಪಂಚಾಯಿತಿ ಬಾಗಿಲು ತಟ್ಟಿದಾಗ. ಸ್ನೇಹಿತ್ರೆ, ಗ್ರಾಮ ಪಂಚಾಯಿತಿ ದುರ್ಬಲ ಅಂದ್ರೆ ಹಳ್ಳಿ ದುರ್ಬಲ, ಹಳ್ಳಿ ದುರ್ಬಲ ಅಂದ್ರೆ ದೇಶ ದುರ್ಬಲ. ಇಂದು ನೀವು ನಿರ್ಧಾರ ಮಾಡಿ: ಪಿಡಿಒ ಮೀಟಿಂಗ್ಗೆ ಹೋಗ್ತೀನಿ, ಪ್ರಶ್ನೆ ಕೇಳ್ತೀನಿ, ಅಭಿವೃದ್ಧಿಯಲ್ಲಿ ಭಾಗವಾಗ್ತೀನಿ. ಯಾಕಂದ್ರೆ ಗ್ರಾಮ ಪಂಚಾಯಿತಿ ಸರ್ಕಾರ ಅಲ್ಲ, ಅದು ನಮ್ಮ ಸ್ವಪ್ನಗಳ ಕಚೇರಿ. ಹಳ್ಳಿ ಬದಲಾಗ್ಬೇಕು ಅಂದ್ರೆ ಪಂಚಾಯಿತಿ ಬದಲಾಗ್ಬೇಕು. ಪಂಚಾಯಿತಿ ಬದಲಾಗ್ಬೇಕು ಅಂದ್ರೆ ನಾವು ಬದಲಾಗ್ಬೇಕು. 100%. ಗ್ರಾಮ ಪಂಚಾಯಿತಿ ಅಂದ್ರೆ ಕೇವಲ ಕುರ್ಚಿ ಅಲ್ಲ, ಅದು ಜನರ ಭರವಸೆ. ತಾಲೂಕು ಪಂಚಾಯಿತಿ ಅಂದ್ರೆ ಕೇವಲ ಆಫೀಸ್ ಅಲ್ಲ, ಅದು ಬದಲಾವಣೆಯ ಫ್ಯಾಕ್ಟರಿ. zillapanchayat ಅಂದ್ರೆ ಕೇವಲ ಅಧಿಕಾರ ಅಲ್ಲ, ಅದು ಅಭಿವೃದ್ಧಿಯ ಎಂಜಿನ್. <laughs> ಇವತ್ತು ಕೆಲವರು ಹೇಳ್ತಾರೆ, ಪಂಚಾಯಿತಿ ಅಂದ್ರೆ ಏನಪ್ಪಾ, ಅಲ್ಲಿಗ್ ಹೋದ್ರೆ ಕೆಲ್ಸ ಆಗಲ್ಲ. ಆದ್ರೆ ನಾನ್ ಹೇಳ್ತೀನಿ, ಪಂಚಾಯಿತಿಯಲ್ಲಿ ಕೆಲ್ಸ ಆಗಲ್ಲ ಅಂದ್ರೆ ದೇಶ ಮುಂದೆ ಹೋಗೋದ್ ಹೇಗೆ? ಹೋಮ್ ಗ್ರಾಮ ಪಂಚಾಯಿತಿ, ಹಳ್ಳಿಯ ಹೃದಯ. ನಮ್ಮ ಹಳ್ಳಿ ಶುರುವಾಗೋದು ಎಲ್ಲಿಂದ ಗೊತ್ತಾ? ಗ್ರಾಮ ಪಂಚಾಯಿತಿಯಿಂದ.
ರಸ್ತೆ ಕೆಟ್ಟಿದ್ರೆ ಪಂಚಾಯಿತಿ, ನೀರ್ ಬರ್ಲಿಲ್ಲ ಅಂದ್ರೆ ಪಂಚಾಯಿತಿ, ಲೈಟ್ ಇಲ್ಲ ಅಂದ್ರೆ ಪಂಚಾಯಿತಿ, ಶೌಚಾಲಯ ಬೇಕು ಅಂದ್ರೆ ಪಂಚಾಯಿತಿ. <laughs> ಆದ್ರೆ ಕೆಲ್ಸ ಆಗೋ ಟೈಮಲ್ಲಿ ಕೆಲವರು ಹೇಳ್ತಾರೆ, ನಾಳೆ ಬನ್ನಿ, ಇನ್ನೊಂದ್ ಸೈನ್ ಬೇಕು, ಸಾರ್ ಊಟಕ್ ಹೋದ್ರು. ಆದ್ರೆ ಸ್ನೇಹಿತ್ರೆ, ಪಂಚಾಯಿತಿ ಸಿಸ್ಟಮ್ ಕೆಟ್ಟದ್ದಲ್ಲ, ಕೆಲವರು ಅದನ್ನ ಕೆಟ್ಟ ರೀತಿಯಲ್ಲಿ ಬಳಸ್ತಿದ್ದಾರೆ ಅಷ್ಟೇ. ಆಫೀಸ್, ತಾಲೂಕು ಪಂಚಾಯಿತಿ ಯೋಜನೆಗಳ ಜಂಕ್ಷನ್. ತಾಲೂಕು ಪಂಚಾಯಿತಿ ಅಂದ್ರೆ ಸ್ಟಾಪ್ ಲೈಟ್, ಎಲ್ಲಾ ಹಳ್ಳಿಗಳ ಸಮಸ್ಯೆ ಒಂದೇ ಜಾಗಕ್ಕೆ ಬರೋ ಜಂಕ್ಷನ್. ಇಲ್ಲಿ ತೀರ್ಮಾನ ಆದ್ರೆ ವೆರಿಫೈಡ್, ಹಳ್ಳಿ ಬದಲಾಗತ್ತೆ, ರೈತ ಬದುಕು ಸುಧಾರಿಸತ್ತೆ, ಯುವಕರಿಗೆ ಅವಕಾಶ ಸಿಗತ್ತೆ. ಕೆಲವು ಸಮಯ ಫೈಲ್ ಓಡತ್ತೆ, ಆದ್ರೆ ಕೆಲಸ ನಿಂತ್ಹೋಗುತ್ತೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಫೈಲ್ ಓಡೋದನ್ನ ನಿಲ್ಲಿಸ್ಬೇಕು, ಅಭಿವೃದ್ಧಿಯನ್ನ ಓಡಿಸ್ಬೇಕು. ಗ್ರಾಫ್, zillapanchayat ದೊಡ್ಡ ದೃಷ್ಟಿ. zillapanchayat ಅಂದ್ರೆ ಪ್ಲಾನ್, ಪ್ರಗತಿ, ಭವಿಷ್ಯ. ಇಲ್ಲಿ ತೆಗೆದುಕೊಳ್ಳುವ ಒಂದೇ ಒಂದು ನಿರ್ಧಾರ ಪೂರಾ ಜಿಲ್ಲೆಯನ್ನ ಬದಲಾಯಿಸಬಲ್ಲದು. ಆದ್ರೆ ಕೆಲವರೇನ್ ಮಾಡ್ತಾರೆ ಗೊತ್ತಾ? ಕುರ್ಚಿ ಹಿಡಿದು ಜನರನ್ನ ಮರ್ತ್ ಬಿಡ್ತಾರೆ. <laughs> ಆದ್ರೆ ನಿಜವಾದ ನಾಯಕ ಕುರ್ಚಿ ಹಿಡಿಯಲ್ಲ, ಜನರ ಕೈ ಹಿಡಿತಾನೆ. ಸ್ನೇಹಿತ್ರೆ, ಪಂಚಾಯಿತಿ ಅಂದ್ರೆ not allowed ಅಧಿಕಾರದ ಆಟ ಅಲ್ಲ, not allowed ಹಣದ ಲ್ಯೂಟ್ ಅಲ್ಲ, ವೆರಿಫೈಡ್ ಸೇವೆ, ಜವಾಬ್ದಾರಿ, ಹಳ್ಳಿಯಿಂದ ದೇಶ ಕಟ್ಟೋ ಶಕ್ತಿ. ಒಳ್ಳೆಯ ವ್ಯಕ್ತಿ ಪಂಚಾಯಿತಿಗೆ ಬಂದ್ರೆ ಪಂಚಾಯಿತಿ ಸ್ವರ್ಗವಾಗತ್ತೆ. ಬ್ಯಾಂಗ್, ಹಳ್ಳಿ ಬದಲಾಗ್ಬೇಕು ಅಂದ್ರೆ ಮೊದಲು ಪಂಚಾಯಿತಿ ಬದಲಾಗ್ಬೇಕು. ಪಂಚಾಯಿತಿ ಬದಲಾಗ್ಬೇಕು ಅಂದ್ರೆ ಅದನ್ನ ನಡೆಸೋ ಮನಸ್ಸು ಬದಲಾಗ್ಬೇಕು. ಕ್ಲಾಪ್, ಗ್ರಾಮ ಪಂಚಾಯಿತಿ ಬೇರು, ತಾಲೂಕು ಪಂಚಾಯಿತಿ ಕಾಂಡ, zillapanchayat ಹಣ್ಣು. ಈ ಮೂರೂ ಒಟ್ಟಿಗೆ ಇದ್ರೆ ಭಾರತ ವಿಶ್ವಗುರು ಆಗೋದನ್ನ ಯಾರೂ ತಡೆಯಲು ಸಾಧ್ಯವಿಲ್ಲ. ಹೇ ರಾಜಕೀಯ ರಸಿಕರೇ, ಫೈರ್! 2026ರಲ್ಲಿ ಕರ್ನಾಟಕದಲ್ಲಿ ಬರೋಬ್ಬರಿ 8 ಚುನಾವಣೆಗಳು ಬಂದು ನಿಲ್ತಿವೆಯಂತೆ. ಅದರಲ್ಲಿ 2 ಮಾತ್ರ ಖಚಿತವಾಗಿ ದೊಡ್ಡ ಡ್ರಾಮಾ ಆಗ್ತಿವೆ, ಬಾಗಲಕೋಟೆ ಮತ್ತು ದಾವಣಗೆರೆ ಉಪಚುನಾವಣೆಗಳು. congress ಈಗ ಒಗ್ಗಟ್ಟಿನ ಮಂತ್ರ ಜಪಿಸ್ತಾ ಸಿದ್ದು ಡಿಕೆ ದಂಪತಿಗಳು ಅಭಿವೃದ್ಧಿ ಶಪಥ ಮಾಡಿ ಕೈಕೊಡ್ತಿದ್ದಾರೆ. ಆದ್ರೆ ಫೆಬ್ರವರಿ ಮಾರ್ಚ್ನಲ್ಲಿ ಈ 2 ಸೀಟುಗಳಲ್ಲಿ ಯಾರು ಗೆಲ್ಲುತ್ತಾರೋ? ಬಿಜೆಪಿ ಈಗಲೇ ತಯಾರಿ ಶುರು ಮಾಡಿದೆ. ಇಲ್ಲಿ ಫುಲ್ ಟ್ವಿಸ್ಟ್ ಆಗಲಿದೆ ಗ್ಯಾರಂಟಿ. congress ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ. 2025ರಲ್ಲಿ ಬಣಬಡಿತಾಟ, ನಾಯಕತ್ವ ಡ್ರಾಮಾ ಫುಲ್ ಜೋರಾಗಿತ್ತು. ಈಗ 2026ರಲ್ಲಿ ಒಗ್ಗಟ್ಟಿನ ಮಂತ್ರ ಜಪಿಸಿ ಅಭಿವೃದ್ಧಿ ಶಪಥ ತೆಗೆದುಕೊಂಡಿದ್ದಾರೆ. ಆದ್ರೆ ಚುನಾವಣೆಗಳು ಬೇರೆಯೇ, ರೆಡಿಯಾಗಿರಿ. ಇಲ್ಲಿದೆ ಪವರ್ಫುಲ್ 8 ಚುನಾವಣೆಗಳ ಸೂಪರ್ ಲಿಸ್ಟ್. ಅಂದ್ರೆ ವಾಸ್ತವದಲ್ಲಿ ಈಗಿನ ಮಾಹಿತಿಯ ಪ್ರಕಾರ ಮುಖ್ಯವಾಗಿ ಉಪಚುನಾವಣೆಗಳು ಮತ್ತು ಸ್ಥಳೀಯ ಚುನಾವಣೆಗಳು ಸೇರಿ ಈ ರೀತಿ ಹೇಳಲಾಗ್ತಿದೆ. ಬಾಗಲಕೋಟೆ ವಿಧಾನಸಭಾ ಉಪಚುನಾವಣೆ, HY ಮೇಟಿ ಅವರ ನಿಧನದಿಂದ ತೆರವು, congress ಗೆ ದೊಡ್ಡ ಶಾಕ್, ಫೆಬ್ರವರಿ ಮಾರ್ಚ್ನಲ್ಲಿ ಬಾಂಬ್ ಫೈಟ್, ಬ್ಲಾಸ್ಟ್. ದಾವಣಗೆರೆ ವಿಧಾನಸಭಾ ಉಪಚುನಾವಣೆ, ಶಾಮನೂರು ಶಿವಶಂಕರಪ್ಪನವರ ನಿಧನ, ಲಿಂಗಾಯತ್ ಭಾರೀ ಕ್ಷೇತ್ರ, ಇಲ್ಲಿ ಯಾರು ಗೆಲ್ಲುತ್ತಾರೋ? Drama guarantee.